Hi, welcome back to my YouTube channel. ನಾನು ನಿಮಗೂ ಇದ್ರ ಆರಾಮ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ತುಂಬಾ ಖುಷಿ ಆಗ್ತೈತೆ ಒಂದು ಸೈಡು, ಎಷ್ಟು ಅಂತ ಅಂದರೆ ಹೇಳೋಕ್ಕಾಗ್ದಷ್ಟು ಖುಷಿ ಆಗ್ತೈತೆ. ಎರಡು ನನ್ನ ಕನಸು ನನಸಾಗಿದೆ. ಒಂದು ಇನ್ನೂ ಪ್ಯಾಕಿಂಗ್ ಇದೆ, ಓಪನ್ ಆಗಿಲ್ಲ, ಇದು ಪ್ಯಾಕ್ ಮಾಡಿದ್ದಾರೆ. ಸೊ ಇದೇನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರಬೇಕು. ಫೋಟೋ ಫ್ರೇಮ್ ನನ್ನ ಮಗಳದು. ಫೋರ್ ಇಯರ್ಸಿಂದ ನಾನು ಮಾಡಿಸ್ಬೇಕು ಮಾಡಿಸ್ಬೇಕು ಅನ್ನೋದೊಂದು ತುಂಬಾ ಆಸೆ ಇತ್ತು. ಸೊ ಫೈನಲಿ ಆಯಿತು, ಅದು ಮನೆಗೆ ಬಂದಿದೆ. ನೆಕ್ಸ್ಟ್ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಹಾಗೆ ನೋಡಿ. ಸೊ ಅದು ನನ್ನ ಡ್ರೀಮ್ ಅಂತಲೇ ಅನ್ಬೋದು. ಅಷ್ಟು ಇಷ್ಟು ಬೇಗ ನೆರವೇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಫೈನಲಿ ನೆರವೇರ್ತು. ಸೊ ಇವತ್ತು ಶುಕ್ರವಾರ, ಆದ್ದರಿಂದ ಅದು ಕೂಡ ಮನೆಗೆ ಬರ್ತೈತೆ, ತುಂಬಾ ಖುಷಿ ಆಗ್ತೈತೆ. ನೋಡೋದ ಹೇಗಿರುತ್ತೆ ಅದು. ಖುಷಿಗೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತೈತಿಲ್ಲ. ಅದು ಯಾವ ಏನು ಎತ್ತ ಅಂತ ನಿಮಗೆ ಗೊತ್ತು ಹೋಯ್ತಾ ಹೋಯ್ತಾ ಗೊತ್ತಾಯ್ತದೆ. ಸೊ ವಿಡಿಯೋ ಹಂಗೆ ಕಂಟಿನ್ಯೂ ಮಾಡಿ.
ಸೊ ಇದು ಎಲ್ಲಪ್ಪ ಶೋರೂಮ ಅಂತ ಅಂದರೆ, ನಾನಿವತ್ತು ಏನು ತೊಗೊಳಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಶೋ ಆ್ಯಕ್ಟಿವಾ ಗಾಡಿ ತೊಗೊಳೋದ ಅಂದ್ಕೊಂಡು ಬಂದಿದ್ದೀನಿ. ತುಂಬ ದಿನದ ಕನಸು ನನಗೆ ಅದು. ಸೊ ನಂಗೆ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಅವತ್ತು ನಾನು ತೊಗೋತೀನಿ ಅಂತ, ಕನಸಲ್ಲೂ ಊಹೆ ಮಾಡಿರಲಿಲ್ಲ. ಸೊ ನಮ್ಮ ಹಸ್ಬೆಂಡು ಕರ್ಕೊಂಡು ಹೋದರು ಸಡನ್ಲಿ. ಅದೊಂಥರ ಸರ್ಪ್ರೈಸ್ ಹಂಗೆ, ಅದು ನನಗೆ ಸರ್ಪ್ರೈಸ್ ಕೊಟ್ಟಂಗಿತ್ತು ನಮ್ಮ ಹಸ್ಬೆಂಡ್ ನನಗೆ. ಸೊ ತುಂಬಾ ಖುಷಿ ಆಯಿತು ನನಗಂತೂ. ಬೆಳಿಗ್ಗೆ ಒಂದು ಲೆವೆನ್ ಕ್ಲಾಕ್ ಹೋದೋ ಅಲ್ಲಿ, ಅಂದರೆ ನನ್ನ ಪ್ರೂಫಲ್ಲಿ ಅದು ನನ್ನ ಹೆಸರಲ್ಲಿ ಗಾಡಿ ತೊಗೊಂಡು. ಸೊ ಅದು ಇನ್ನೊಂದು ಖುಷಿ. ಆಮೇಲೆ ನನಗಿಷ್ಟವಾದ ಕಲರ್ನ ತೊಗೊಂಡೆ ನಾನು, ಅದು ನಂಗೆ ತುಂಬಾ ಖುಷಿ ಆಯಿತು. ಸೊ ಇದು ಇಂಕಲ್ ಹತ್ರ ಬೋಗಾದಿಯಿಂದ ಬಂದರೆ ಲೆಫ್ಟಿಗೆ ಸಿಗುತ್ತೆ, ಆ ಕಡೆ ಊಟ್ಕಳಿಯಿಂದ ಬಂದರೆ ರೈಟಿಗೆ ಸಿಗುತ್ತೆ. ಸೊ ತುಂಬಾ ಖುಷಿ ಆಯಿತು ನನಗಂತೂ. ನಂದು ಪ್ರೂಫೆಲ್ಲ ಈಸ್ಕೊಂಡು ಅದು ಸಿಗ್ನೇಚರೆಲ್ಲ ಹಾಕಿಸ್ಕೊಂಡು ಆ ಪ್ರೊಸೀಜರ್ ಇರುತ್ತಲ್ಲ ಅದೆಲ್ಲ ಕಂಪ್ಲೀಟ್ ಮಾಡಿ ನಾನು ಒಂದು ಅಂದರೆ ಒಂದು ಒಂದು ಗಂಟೆ ಅಷ್ಟೊತ್ತಿಗೆ ರಿಟರ್ನ್ ಮನೆಗೆ ಹೋದೆ. ಸಂಜೆ ಒಂದು ಐದು ಗಂಟೆ ಅಷ್ಟೊತ್ತಿಗೆ ನಾವು ಗಾಡಿ ಕೊಡ್ತೀವಿ ಅಂತ ಅಂದಿದ್ದರು. ಸೊ ಐದು ಗಂಟೆಗೆ ಬಂದು ಗಾಡಿನ ನಾವು ತೊಗೊಂಡು ತುಂಬಾ ಖುಷಿಯಾಯಿತು. ನಾನು, ನನ್ನ ಮಗಳು, ನನ್ನ ಅಕ್ಕನ ಮಗಳು, ಮೂರು ಜನನೂ. ಸೊ ಅದು ನನಗೆ ಎಷ್ಟು ಖುಷಿ ಆಗ್ತೈತೆ ಅಂದರೆ ಹೇಳ್ಕೊಳ್ಳೋಕ್ಕೆ ನಿಜವಾಗ್ಲೂ. ಚಿಕ್ಕ ಚಿಕ್ಕ ಕನಸುಗಳು ನಮಗೆ ಚಿಕ್ಕ ಚಿಕ್ಕ ಪ ಇಷ್ಟಪಟ್ಟದ್ದು ನನಸಾದಾಗ ಕನಸು. ಸೊ ತುಂಬಾ ಖುಷಿಯಾಗುತ್ತೆ. ನಮ್ಮ ಹಸ್ಬೆಂಡು ಕೂಡ ಅದನ್ನ ಸ್ಟಾರ್ಟ್ ಮಾಡಿದ್ರು, ನನ್ನ ಸ್ಟಾರ್ಟ್ ಮಾಡು ಅಂತ ಅಂದರು. ಸೊ ಬೇಡ, ನಮ್ಮ ಹಸ್ಬೆಂಡೇ ಸ್ಟಾರ್ಟ್ ಮಾಡಲಿ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದ್ರು ಅವರು, ಮೂವ್ ಮಾಡಿದ್ರು ಗಾಡಿನ. ತುಂಬಾ ಇನ್ನೂ ಖುಷಿ ಆಯಿತು. ಹಾಗೆ ಇದು ಯಾವ ಕಲರು ಅಂತ ಅಂದರೆ ಬ್ಲ್ಯಾಕ್ ಆ್ಯಂಡ್ ಬ್ಲೂ ಎರಡು ಮಿಕ್ಸಲ್ಲಿರುತ್ತೆ. ಹತ್ರದಲ್ಲಿ ಬಂದು ನೋಡಿದ್ರೆ ಇದು ಬ್ಲೂ ಕಾಣುತ್ತೆ, ದೂರದಿಂದ ನೋಡಿದ್ರೆ ಬ್ಲ್ಯಾಕ್ ಕಲರ್ ಕಾಣುತ್ತೆ. ಸೊ ನನಗಂತೂ ಇದು ಈಗ ನಿಮಗೆ ಬ್ಲ್ಯಾಕಲ್ಲಿ ಕಾಣ್ತಿದೆ, ಆದರೆ ಹತ್ರ ಹೋದಾಗ ಅದು ಬ್ಲೂ ಕಾಣುತ್ತೆ ಕಲರು. ಸೊ ತುಂಬಾ ಖುಷಿ ಆಯಿತು. ಅಲ್ಲಿಂದ ಹೋಗಿ ನಾವು ಟೆಂಪಲ್ಗೆ ಹೋದೋ. ಅವತ್ತು ಸಂಜೆನೇ ಸ್ನ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಿದ್ದೋ. ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಇನ್ನೊಬ್ಬಳು ಅಕ್ಕ. ಸೊ ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು, ನಮ್ಮ ಅಕ್ಕನ ಮಗಳು ಎಲ್ಲರೂ ಬಂದಿದ್ದೋ. ಅವರು ಒಂದು ಸ್ವಲ್ಪ ಪೂಜೆ ಸಾಮಾನು ತರ್ತೀನಿ ಅಂದ್ಕೊಂಡು ಹೊರಗಡೆ ಹೋಗಿದ್ದರು. ಇದು ನಿವೇದಿತಾ ನಗರ, ಅಲ್ಲಿ ಗಣಪತಿ ದೇವಸ್ಥಾನ ಇದೆ. ನನಗಂತೂ ಎಷ್ಟು ಖುಷಿ ಆಯಿತು ಅಂತಂದರೆ ಅವತ್ತು ತುಂಬ ದಿನದಿಂದ ಆಸೆ ಇತ್ತು ತೊಗೋಬೇಕು ಗಾಡಿ ಅನ್ನೋದು. ಆಸೆ ನಿಜವಾಗ್ಲೂ ನೆರವೇರ್ತು ನನಗೆ, ತುಂಬಾ ಖುಷಿ ಆಯಿತು. ಅದು ನಮ್ಮ ಹಸ್ಬೆಂಡ್ಗೆ ಈ ಟೆಂಪಲ್ ಕಣ ಈ ಟೆಂಪಲ್ಗೆ ಅವರು ಅವಾಗಲಿಂದ ಹೋಗ್ತಿದ್ರು. ಅವ್ರು ಇಲ್ಲೇ ಪೂಜೆ ಮಾಡಿಸ್ಬೇಕು ಅಂದ್ಬಿಟ್ಟು ಇಲ್ಲಿಗೆ ಬಂದು ಫೈನಲಿ ಕತ್ತಲೆ ಆಗ್ಬಿಡ್ತು. ಅವರು ಪೂಜೆ ಸಾಮಾನು ತರೋಷ್ಟೊತ್ತಿಗೆ ಹಾರ ಸಿಗಲಿಲ್ಲ ಅಂದ್ಬಿಟ್ಟು ಎಲ್ಲೋ ಬೇರೆ ಕಡೆ ಹೋಗಿದ್ರು. ಹಾರ ಇಲ್ಲೆಲ್ಲೋ ಹತ್ರದಲ್ಲಿ ಸಿಗಲಿಲ್ಲ ಇಷ್ಟೊತ್ತಿನಲ್ಲಿ ಅಂದ್ಬಿಟ್ಟು ಸಂಜೆ ಇನ್ನೇನು ಆರೂವರೆ ಆಗಿತ್ತೇನೋ, ಕತ್ತಲೆ ಆಗ್ಬಿಟ್ಟಿತ್ತು. ಲೈಟೆಲ್ಲ ಹಾಕಿದ್ರು ದೇವಸ್ಥಾನದ ಆಲ್ರೆಡಿ. ಆರೂವರೆ ಏಳು ಗಂಟೆ ಆಯಿತು. ಸೊ ಬಂದರು ಒಂದು ಸ ಒಂದು ಏಳು ಗಂಟೆ ಪೂಜೆ ಸ್ಟಾರ್ಟ್ ಮಾಡಿದ್ರು. ಸೊ ಒಳಗಡೆ ಪೂಜೆ ಮಾಡ್ತಾಯಿದ್ರು. ನಾನು ಹೋಗಿರಲಿಲ್ಲ, ನನಗೊಂದು ಸ್ವಲ್ಪ ಹುಷಾರಿರಲಿಲ್ಲ, ಅದರಿಂದ ನಾನು ಒಳಗಡೆ ಹೋಗಲಿಲ್ಲ. ಹೊರಗಡೆನೇ ನಿಂತ್ಕೊಂಡು ಕೈ ಮುಕ್ಕೊಂಡು ದೇವ್ರಿಗೆ ವಿಡಿಯೋ ಮಾಡ್ಕೋತಾಯಿದ್ದೆ. ಸೊ ಅವರೆಲ್ಲ ಒಳಗಡೆ ಹೋಗಿ ಅರ್ಚನೆ ಮಾಡಿಸಿ ದೇವ್ರಿಗೆ ಫಸ್ಟು, ಆಮೇಲೆ ನೆಕ್ಸ್ಟು ಬಂದು ಇಲ್ಲಿ ಗಾಡಿ ಹತ್ರ ಅವರು ಅಚ್ಚುಕಟ್ಟಾಗಿ ಅಷ್ಟು ಭಕ್ತಿಯಿಂದ ಪುರೋಹಿತರು ಪೂಜೆ ಮಾಡಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಅದು ನೋಡ್ತಾ ನಿಂತಿದ್ದೆ ವೀಡಿಯೋ ಮಾಡ್ಕೋತಾ. ಸೊ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದ ಬ್ಲಾಗ್ನ ಇದನ್ನ ಅಂದ್ಬಿಟ್ಟು. ಸೊ ತುಂಬಾ ಅಂದರೆ ಖುಷಿ ಆಯಿತು ಅಷ್ಟೇ, ಅಷ್ಟು ಖುಷಿ ಆಯಿತು ನನಗೆ ನಿಜವಾಗ್ಲೂ. ಇನ್ನೊಂದೇನಪ್ಪ ಅಂತ ಅಂದರೆ ಸರ್ಪ್ರೈಸಿಂಗು, ನನ್ನ ಮಗಳಿಗೆ ಹೋದ ವಿಡಿಯೋದಲ್ಲಿ ಹೇಳಿದೆ, ತುಂಬ ಜನ ಏನು ಅದು ನಿಮ್ಮ ಕನಸು ನನಸಾಯಿತು ಅಂತ ಅಂತಿದ್ದೀರಲ್ಲ ಅಂತ ಅಂತ ತುಂಬ ಜನ ಕೇಳಿದ್ರು ಕಮೆಂಟ್ ಬಾಕ್ಸಲ್ಲಿ. ಸೊ ಏನಪ್ಪ ಅಂತ ಅಂದರೆ ಅವಳಿಗೆ ರಾಧೆದು ಕಾಸ್ಟ್ಯೂಮ್ ಹಾಕಿ ಅವಳಿಗೆ ಫೋಟೋ ತೆಗೆಸ್ಬೇಕು ಅನ್ನೋದು ಒಂದು ಆಸೆ ಇತ್ತು. ಆ ಫೋಟೋ ಫ್ರೇಮ್ ಮಾಡಿಸ್ಬೇಕು ಅನ್ನೋದೊಂದು ತುಂಬಾ ಆಸೆ ಇತ್ತು. ಫೋ ಲಾಸ್ಟಲ್ಲಿ ಎಂಡಲ್ಲಿ ನಾನು ಅದನ್ನ ಫೋಟೋದು ಫ್ರೇಮ್ದು ಪೂರ್ತಿ ಹಾಕಿದ್ದೀನಿ. ಅಂದರೆ ಒಂದು ಎರಡು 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 ಫ್ರೇಮ್ ಮಾಡಿಸಿದ್ದು, ಅದು ಎರಡು ಫೋಟೋನೂ ನಾನು ಹಾಕಿದ್ದೀನಿ. ಲಾಸ್ಟ್ ಎಂಡಲ್ಲಿ ನಿಮಗೆ ಅದು ನೋಡ್ಬೋದು. ಸೊ ದಯವಿಟ್ಟು ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಸಪೋರ್ಟು ನನಗೆ ಯಾವಾಗಲೂ ಹೀಗೆ ಇರಲಿ. ನೀವು ಪೂರ್ತಿ ವೀಡಿಯೋ ನೋಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನನಗಂತೂ. ದಯವಿಟ್ಟು ಆದಷ್ಟು ಪೂರ್ತಿ ವೀಡಿಯೋ ನೋಡಿ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ಇರೋದು ಇದ್ದಾಗೆ ಹೇಳ್ಕೊತೀವಿ, ಚಿಕ್ಕ ಚಿಕ್ಕ ವಿಷಯನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ ಅಷ್ಟೇ. ನಾವು ದೊಡ್ಡ ಏನೋ ಅಂತ ಒಂದು ಮಿಡ್ಲು ಕ್ಲಾಸಿಂದ ಬಂದವರೇ ನಾವೇ, ತುಂಬ ಹೈಫೈಯಾಗಿ ಏನಿಲ್ಲ. ತುಂಬ ಚಿಕ್ಕ ಚಿಕ್ಕ ಆಸೆಗಳನ್ನೇ ನಾವು ಖುಷಿ ಪಡ್ತೀವಿ. ತುಂಬ ದೊಡ್ಡ ದೊಡ್ಡ ಆಸೆ ನಮಗೆ ಬೇಡ. ದೇವ್ರು ಕೊಟ್ಟದ್ರಲ್ಲಿ ಇರೋದನ್ನ ಅಚ್ಚುಕಟ್ಟಾಗಿ ಕಾಪಾಡ್ಕೊಂಡು ಹೋಗೋದಷ್ಟೇ ನಮಗೆ ಬೇಕಾಗಿರೋದು. ಅವರಷ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಿದ್ರು, ನನಗಂತೂ ತುಂಬಾ ಖುಷಿ ಆಯಿತು. ಅವರು ಒಂದೊಂದು ಮಂತ್ರ ಹೇಳ್ಕೊಂಡು ಒಂದೊಂದು ಅದು ಅವರು ಇದರಲ್ಲಿ ಹೇಳ್ಕೊಂಡು ಮಂತ್ರನ ತುಂಬಾ ಅಚ್ಚುಕಟ್ಟಾಗಿ ನಮಗೆ ಗಾಡಿಗೆ ಪೂಜೆ ಮಾಡಿಕೊಟ್ರು. ನನಗಂತೂ ತುಂಬಾ ಖುಷಿ ಆಯಿತು. ಹಾರ ತರೋಕ್ಕೆ ಹೋಗಿ ಒಂದು ಹಾಫ್ ಆನ್ ಅವರ್ ಹಾರ ತಡ್ಕಿದ್ದಾರೆ. ಆ ಹಾರ ಕಟ್ತಾ ಇರೋದನ್ನ ನೀವು ನೋಡ್ತಿರ್ಬೋದು. ನಮ್ಮ ಹಸ್ಬೆಂಡ್ ಹಾಫ್ ಆನ್ ಅವರು ಹಾರನ ತಡ್ಕಿದ್ದಾರೆ. ಸೊ ತುಂಬಾ ಖುಷಿ ಆಯಿತು ಅಷ್ಟೆ. ಮತ್ತು ನೋಡ್ತಿರ್ಬೋದು ಅವ್ರು ಪೂಜೆ ಮಾಡ್ತಿರೋದು ನೀವು.
शुद्धोदकस्नानान्ते शुद्धाचमनीयम् आचमनीयं समर्पयामि। वस्त्राणि श्रीप्रथमान् श्रावणाकृष्णपक्षस्य वस्त्राणि श्रीवस्त्रां वस्त्रां समर्पयामि। यज्ञोपवीतं परमं दैव प्रजापतेः यज्ञोपवीतं यज्ञोपवीतां समर्पयामि। आयने
परायणे पुष्पणि उदाहस्य पुण्डरीकानि समुद्रस्य ग्रहाहिने पुष्पाणि समर्पयामि। नाम पूजां करिष्ये वोऽहं ब्राह्मीः माहेश्वरीः कौमारीः वैष्णव्यै माधवः ब्राह्मीः चामुण्डाय लक्ष्मीः सरस्वत्यै नमः पुष्पायै नाम पूजां करिष्यामि। धूपावोः वनस्पति रसोऽहत्सन्नोः सुमनोहराग्रेः सर्वदेवाः धूपोयोः प्रतिगृह्यतां सुभक्तिसंयुक्तं राघवं ग्रहाणमन्धो दीपो त्रैलोक्यतिमिरापमत्याः दीपं प्रयच्छामि। देवाय परमात्मने ब्राह्मणो नरकाद्घोराः दिव्यज्योतिर्नमोऽस्तुते। ज्योतिःशुक्लस्य देहस्य देवानां धिया प्रभातु महातेजाः धूपोऽयं प्रतिगृह्यतां। धूपं माघ्रापयामि दीपान्तरे आत्मनीयं मासं समर्पयामि। वनस्पतिरसोः सन्नोः नन्दाः धूपमोरा आग्रे सर्वदेवानां धूपोऽयं
ಪ್ರತಿರೀಯತಾಂ ರೂಪಂ ಆಘ್ರಾಪಯಾಮಿ ಸಪ್ತದೀಪಂ ದರ್ಶಯಾಮಿ ಧೂಪದೀಪಾಂತೆ ಆಚಮನೀಯಂ ದೇವೇದಾರ್थे ಸವಿತಾ ದೇವತಾ ದೇವಿ ಸೋಧ್ಯಾತ್ ದೇವೇಧಾರ್थे ಕಣ್ಮಕರ್ಪತ್ವಾ ನಾರಿಕೇಳಸಾಸಂಭವತ್ ನೈವೇದ್ಯಂ ನಿವೇದಯಾಮಿ ವಿಶ್ವಸೇನ ತುಳಸೀಯಾः ಸಮಸ್ತಾಂ ವಾಸುದೇವ ಪ್ರಸಾದೋಯಂ ಸರ್ವೇ ಜನಸಮ ಮಸ್ತಕೇಶೀರೋಪಾಸ್ಕೋರಂ ನಮೋ ದೇವಿ ಮಹಾದೇವ್ಯಾः ತಾರೋಯಂ ಸರ್ವೇ ಧನಂ ಸಾಂಬಪೀತಾಂ ಸಮರ್ಪಯಾಮಿ. ಪೂರ್ವೇ ಫಲಸಮಾಖ್ಯಾಂ ವೈಹಿಸಂಚೂರ್ಣಕರ್ಪೂರಸಂಯುಕ್ತಂ ತಾಂಬೂಲಂ ಪ್ರತಿವಿದ್ಯತಾ ತಾಂಬೂಲಾಂತೆ ಆಸనం ಸಮರ್ಪಯಾಮಿ. ಮಂಗಲನೀರಾಜನಂ ಕೃತಾರಹಿತ್ಯೇ ಸರ್ವಾಃ ಸರ್ವತಾನಿ.
ಹ್ಞೂ ಕರ್ಕೊಂಡೋಗ್ತೀನಿ ಇರು, ಅಳ್ಬೇಡ. ತಿಂಡಿ ಕೊಡಿಸ್ತೀನಿ. ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮು ಹ್ಞೂ ಸರಿ ಆಯಿತು, ಆಯಿತು ಕೊಡಿಸ್ತೀನಿ. ಹಾಂ ಸ್ವೀಟ್ ಬೇಕಾ?
ಅಲ್ಲಿಂದ ನಾವು ಬಂದು ಹನುಮಂತ ಹೋಟ್ಲು ಸಿಟೀಲಿ ಫುಲ್ ಫೇಮಸ್ ಅದು, ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಅಲ್ಲಿ ಬಂದು ಎಲ್ಲರೂ ಚೆನ್ನಾಗಿ ಬಾರಿಸ್ತು ನಾನ್ ವೆಜ್ ಊಟ ಮಾಡಿಬಿಟ್ಟು ಅವತ್ತು. ಸೊ ಅದೇ ಖುಷಿಗೆ. ಹಾಗೆ ನಾನು ಲಾಸ್ಟಲ್ಲಿ ಹೇಳಿದೆ ಅಲ್ವಾ ನನ್ನ ಮಗಳು ಫೋಟೋ ಅಂತ, ಸೊ ಇದೇ ಎರಡು ಫೋಟೋ ಫ್ರೇಮ್ ಮಾಡಿಸಿದ್ದೀವಿ, ತುಂಬಾ ಖುಷಿ ಆಯಿತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you all, love you, bye bye.